ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಶಿವರಾತ್ರಿ ಹಬ್ಬಕ್ಕೆ ಉಂಡೆ ರೀ. ಶೇಂಗಾ ಇದು ಒಂದು ಕೆ ಜಿ, ಕಡಲೆ ಒಂದು ಕೆ ಜಿ, ಒಂದೂವರೆ ಕೆ ಜಿ ಬೆಲ್ಲ ಇದೆ ರೀ. ಒಂದೂವರೆ ಕೆ ಜಿ ಬೆಲ್ಲ ಹಾಕಲ್ಲ, ಕಡಿಮೆ ಹಾಕ್ತೀನಿ. ಒಂದು ಒಣ ಕೊಬ್ಬರಿ. ಇದನ್ನು ಶೇಂಗಾನ ಚೆನ್ನಾಗಿ ಹುರ್ಕೊಂತೀನಿ. ಶಿವರಾತ್ರಿಗೆ ನೈವೇದ್ಯಕ್ಕೆ ನಮ್ಮ ಮನೆಗೆ ಯಾವಾಗೂ ವರ್ಷ ವರ್ಷ ನಾವು ಶೇಂಗಾ ಉಂಡೆ, ಕಡಲೆ ಉಂಡೆ ಅಂತೂ ಮಾಡೇ ಮಾಡ್ತೀವಿ ರೀ. ಇವಾಗ ಶೇಂಗಾ ಹುರ್ಕೊಂತೀನಿ ರೀ. ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ಪಂಚಮಿಗೆಲ್ಲ ಕ ಉಂಡೆ ಕಟ್ಟಿದ್ದೀವಲ್ರಿ, ಅದೇ ಥರನೇ ಹುರ್ಕೊಬೇಕ್ರಿ ಶೇಂಗಾನ. ಹುರಿದ್ಬಿಟ್ಟು ಇದಕ್ಕೆ ಗಸಗಸಿ, ಒಣಶುಂಠಿ ಪುಡಿ, ಏಲಕ್ಕಿ ಪುಡಿ. ನೀವು ಏಲಕ್ಕಿ ಬೇಕಂದ್ರೆ ಹಾಕೊಂಬೋದ್ರಿ, ನಾವು ಒಣಶುಂಠಿ ಪುಡಿ ಹಾಕ್ತೀವಿ, ಏಲಕ್ಕಿ ಹಾಕಲ್ಲ, ಗಸಗಸಿನೂ ಹಾಕಲ್ಲ. ಒಣ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಬೇಕ್ರಿ. ಶಿವರಾತ್ರಿ ಹಬ್ಬಕ್ಕೆ ವಿಶೇಷ ಶೇಂಗಾ ಉಂಡೆ, ಕಡಲೆ ಉಂಡೆ. ಇದಿಷ್ಟು ಹುರಿದಿದ್ದೀನಿ ರೀ. ಇದಿಷ್ಟು ಫ್ರೈ ಆಗಬೇಕು. ಇದು ಒಂದು ಕೆ ಜಿ ಇದೆ ರೀ ಶೇಂಗಾ ಉಂಡೆ. ಅರ್ಧ ಅರ್ಧ ಕೆ ಜಿ ಕಟ್ತಿದ್ದಾರೆ ಶಿವರಾತ್ರಿಗೆ. ಈ ಸತಿ ಒಂದು ಕೆ ಜಿ ಇದು ನನ್ನ ಫ್ರೆಂಡ್ಸ್ ಮನೆಗೆ ಉಂಡೆ ಕಳ್ಸೋದಿದೆ ರೀ, ಹಂಗಾಗಿ ಸ್ವಲ್ಪ ಜಾಸ್ತಿ ಕಟ್ಟಕತ್ತಿದ್ದೀನಿ. ಅವರು ಏನು ಮಾಡಿದ್ರು ಕೊಟ್ಟು ಕಳಿಸ್ತಾರೆ, ನಮ್ಮ ಮಗನಿಗೆ ತುಂಬ ಇಷ್ಟ ಅಂದು ಕೊಟ್ಟು ಕಳಿಸ್ತಾರೆ ರೀ. ಒಂದು ತಿಂಗಳು ಗಂಟೆ ಇಟ್ಕೊಂಡು ತಿನ್ಬೋದ್ರಿ ಉಂಡೆಗೆ, ಏನಾಗಲ್ಲ. ಶೇಂಗಾ ಉಂಡೆ, ಕಡಲೆ ಉಂಡೆ, ಎಳ್ಳು ಉಂಡೆ ಅಂದರೆ ಅವಾಗೆ ಪಂಚಮಿಗೆ ಅಷ್ಟೇ ಕಟ್ತೀನಿ ರೀ. ನೋಡ್ರಿ ಶೇಂಗಾ ಎಲ್ಲ ಹುರಿದಿದ್ದೀನಿ, ಇದೆಲ್ಲ ಸಿಪ್ಪೆ ತಕೊಂತೀನಿ ರೀ. ಇದು ಬಿಸಿ ಇದೆ, ಇದನ್ನೇ ಸಿಪ್ಪೆ ತಕೊಂತೀನಿ. ಬಿಸಿ ಇದ್ದಾಗ ಸ್ವಲ್ಪ ತಕೊಂಬಂದ್ರೆ ಚೆನ್ನಾಗಿರಿ, ಬೇಗ ಬೇಗ ಬಂದು ಬಂದ್ಬಿಡುತ್ತೆ. ನೋಡ್ರಿ ಕಡಲೆ ಮಿಕ್ಸಿ ಮಾಡ್ಕೊಂತೀನಿ ಉಂಡೆಗೆ. ನೋಡ್ರಿ ಜರಡಿ ಎಲ್ಲ ಇಟ್ಕೊಂತೀನಿ. ಕಡಲೆ ಇದ್ರೆ ಇದು ಇಷ್ಟು ಆಗಿದೆ ರೀ.
ನೋಡಿ, ಇಷ್ಟು ಕಡಲೆ ಹಿಟ್ಟಾಗಿದೆ. ಇವಾಗ ಶೇಂಗಾ ಒಂದು ಮಿಕ್ಸಿ ಮಾಡ್ಕೊಂಡು ನೋಡಿರಿ, ಶೇಂಗಾದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ತೆರಿ ತೆರಿ ಇರ್ಬೇಕ್ರಿ, ತೀರಾ ಪುಡಿ ಇರಬಾರ್ದು, ಉಂಡೆ ಕಟ್ಟಕ್ಕೆ ಚೆನ್ನಾಗಿರುತ್ತೆ. ನೋಡಿರಿ, ಉಂಡೆಗೆ ಒಂದು ಈ ಲೋಟಷ್ಟು ಒಂದು ಒಂದೂವರೆ ಕೆ ಜಿ ಬೆಲ್ಲ ಹಾಕಿದ್ದೀನಿ. ಈ ಲೋಟಷ್ಟು ನೀರು ಹಾಕ್ತೀನಿ ರೀ. ಇದು ಬೆಲ್ಲ ಕರಗಬೇಕು. ಪೌಡ್ರೆಲ್ಲ ಮಾಡಿ ಕಡಲೆ ಹಿಟ್ಟು, ಶೇಂಗಾದು, ಇದು ಒಣ ಕೊಬ್ಬರಿ, ಇದು ಬೆಲ್ಲ ಕರಗಬೇಕ್ರಿ. ಇದು ಸೋಸ್ಕೊಬೇಕು. ನೋಡ್ರಿ, ಬೆಲ್ಲ ಕಾಯ್ತಾ ಇದೆ. ಸ್ವಲ್ಪ ಸ್ವಲ್ಪ ಉಂಡೆ ಉಂಡೆ ಥರ ಐತ್ರಿ. ಕಟ್ ಮಾಡಿರೋದೆಲ್ಲ ಸೋಸ್ಕೊಬೇಕ್ರಿ. ಸೋಸಿದ ಮೇಲೆ ಇದೆ ಪಾನಕ, ಏರ್ ಪಾನಕ ಬರ್ಬೇಕು ರೀ. ಉಂಡೆಗೆ ಹೆಂಗೆ ಕಟ್ತೀವಿ, ಇದನ್ನು ಶೇಂಗಾ ಉಂಡೆ, ಕಡಲೆ ಉಂಡೆ ರೀ. ಸೋಸ್ಕೊಂತೀನಿ. ಇದು ಮತ್ತೆ ಇವಾಗ ಕಾಯಕ್ಕೆ ಇಡ್ಬೇಕ್ರಿ. ಇದು ಏರ್ ಬರಬೇಕು, ಏರ್ ಪಾನಕ ಬರಬೇಕು. ನೋಡ್ರಿ, ಪಾನಕ ಬಂದಿದೆ. ಇವಾಗ ನೋಡ್ತೀನಿ ರೀ. ಈ ಥರ ನೋಡ್ರಿ, ಈ ಥರ ಬರಬೇಕು. ಪಾನಕ ಬಂದಿದೆ. ಈ ತಣ್ಣಗಾಗುತ್ತೆ, ಉಂಡೆ ಕಟ್ತೀನಿ ರೀ. ಫಸ್ಟು ಕಡಲೆದು ಉಂಡೆ ಕಟ್ತೀನಿ ರೀ. ಇದು ಒಣ ಶುಂಠಿ ಪುಡಿ ರೀ. ಸ್ವಲ್ಪ ಸ್ವಲ್ಪನೇ ಹಾಕಿ ಕಟ್ತೀನಿ ರೀ, ಒಂದೇ ಸತಿ ಭಾಳ ಆಗುತ್ತೆ. ಒಣ ಕೊಬ್ಬರಿ, ಏಲಕ್ಕಿ, ಗಸಗಸೆ ಹಾಕಲ್ರಿ, ನೀವು ಬೇಕಾದ್ರೆ ಹಾಕೊಬೋದು ರೀ. ನಾನು ಹಾಕ್ತಾ ನಾವು ಹಾಕ್ತಾಯಿಲ್ಲ, ಸ್ಕಿಪ್ ಮಾಡಿದ್ದೀನಿ.
ನೋಡ್ರಿ, ಉಂಡೆ ಈ ಸೈಜ್ ಕಟ್ತೀನಿ. ಬೇಕಂದ್ರೆ ಮೇಲೆ ಒಣ ಕೊಬ್ಬರಿ ಹಾಕೊಂಬೋದ್ರಿ, ನಾನು ಇದ್ರ ಒಳಗೆ ಹಾಕಿದ್ದೀನಿ. ಆರು ಬಿಡುತ್ತೆ, ಬೇಗ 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 ಕಟ್ಟಬೇಕಿದು ಕಡಲೆದು. ಶೇಂಗಾದೇನು ಟೈಮ್ ಹಿಡಿಯಲ್ಲ, ಕಡಲೆದು ಹಿಡಿಯೋದು. ಕಡಲೆ ಉಂಡೆ ರೆಡಿ ಆಯ್ತು ರೀ. ಇವಾಗ ಶೇಂಗಾ ಉಂಡೆ ರೆಡಿ ಮಾಡ್ತಿದ್ದೀನಿ ರೀ. ಕಡಲೆದೇ ಟೈಮ್ ಹಿಡಿಯೋದ್ರಿ, ಶೇಂಗಾದೇನು ಟೈಮ್ ಹಿಡಿಯಲ್ಲ. ನೋಡ್ರಿ, ಒಣ ಕೊಬ್ಬರಿ ಇದ್ರ ಮೇಲೆ ಹಾಕೊಂತೀನಿ. ಒಣ ಶುಂಠಿ ಪುಡಿ ಎಷ್ಟು ಬೇಕು ಅಷ್ಟು ಹಾಕೊಂತೀನಿ ರೀ. ಎಳ್ಳು ಉಂಡೆ ಕಟ್ಟನ್ರಿ. ಇದು ದಪ್ಪ ಇರ್ಬೇಕು ರೀ ಶೇಂಗಾದ್ದು, ಇದು ಪೌಡ್ರ್ ಥರ ಇರಬಾರ್ದು, ದಪ್ಪ ದಪ್ಪ ಇರ್ಬೇಕು ಬೇರೆ. ಇದಕ್ಕೆ ಬೇಕಂದ್ರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂತೀನಿ ರೀ. ಅದೇ ಹಿಟ್ಟು ರೀ, ಉಂಡೆದೇ ಕಟ್ಟೆ ಅಂತ. ಯಾವಾಗೂ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಿದ್ರಿ. ಈ ಸತಿ ಅವ್ರ ಕೆಲಸ ಇದೆ ಅನ್ನೋದಕ್ಕೆ ನಾನೇ ಮಾಡ್ತಾ ಇವು ಎಲ್ಲ ರೆಡಿ ನಾನೇ ಮಾಡ್ಕೊಂಡಿನಿ ರೀ. ಯಾವಾಗಲೂ ನನಗೆ ಹೆಲ್ಪ್ ಮಾಡೋರು ಇದೆ, ಮಾಡೇ ಮಾಡ್ತಿದ್ರು ನಮ್ಮ ಮನೆಯವರು. ಅವರು ಇಲ್ಲ ಅಂದರೆ ನಮ್ಮ ಮನೆಗೆ ಇಬ್ಬರು ಲಲಿತಮ್ಮ ಉಮಾ ಅನ್ನೋರು ಇದ್ರು, ಅವರು ಮಾಡ್ತಿದ್ರು ರೀ. ಅವರು ಇವಾಗ ಭಾಳ ವರ್ಷ, ಒಂದು ಹತ್ತು ವರ್ಷ ಆಯ್ತಿಲ್ರಿ, ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ಶಿವರಾತ್ರಿಯ ಉಂಡೆ, ಕಡ್ಲೆ ಕಡಲೆ ಉಂಡೆ, ಶೇಂಗಾ ಉಂಡೆ.
ನೋಡಿರಿ, ಇದಿಷ್ಟೇ ಇರೋದೆ. ಇಷ್ಟೇ ಪಾನ್ ಪಾನಕ ಉಳಿತ್ರಿ. ಒಂದು ಕೆ ಒಂದೂವರೆ ಒಂದು ಕೆ ಜಿ ಬೆಲ್ಲ ಇದೆಲ್ಲ ಇಷ್ಟು ಉಳೀತು. ಇಷ್ಟು ಕಡಲೆ ಉಂಡೆ, ಶೇಂಗಾ ಉಂಡೆ ಆಯಿತು. ಇದಿಷ್ಟು ಆಯ್ತು, ಆದ್ರೆ ಆಯ್ತು ರೀ. ಶೇಂಗಾ ಉಂಡೆ, ಕಡಲೆ ಉಂಡೆ ರೆಡಿಯಾಗಿದೆ. ಶಿವರಾತ್ರಿ ಹಬ್ಬಕ್ಕೆ ವಿಶೇಷ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ನಿಮ್ಮನೇಲಿ ಟ್ರೈ ಮಾಡಿ. ಶೇಂಗಾ ಉಂಡೆ, ಕಡಲೆ ಉಂಡೆ. ಶಿವರಾತ್ರಿ ಹಬ್ಬದ ಶುಭಾಶಯಗಳು.